ಈಗಂತೂ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು ಹೀಗೆ ಮೀಡಿಯಾ ಫೀಲ್ಡಲ್ಲಿ ಎಲ್ಲಿ ನೋಡಿದ್ರೂ ಕುಂಭಮೇಳದ ಬಗ್ಗೆನೇ ಮಾತು, ವಿಡಿಯೋ. ಈ ಕುಂಭಮೇಳದ ಆಚರಣೆ, ರೀತಿ ನೀತಿಗಳನ್ನು ನೋಡ್ತಿದ್ರೆ ನಮ್ಮ ಸನಾತನ ಧರ್ಮದ ಬಗ್ಗೆ ಇನ್ನೂ ಅಭಿಮಾನ ಹೆಚ್ಚಾಗತ್ತೆ. ನಾನು ಹಿಂದೂ ಅನ್ನೋ ಒಂದು ದೊಡ್ಡ ಹೆಮ್ಮೆ ಬರುತ್ತೆ. ನಮಸ್ಕಾರ ವೀಕ್ಷಕರೇ, ಜಾಮಿಟ್ರಿ ಬಾಕ್ಸ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಕುಂಭಮೇಳ ಭಾರತೀಯ ಸಂಸ್ಕೃತಿಯ ಸನಾತನ ಪರಂಪರೆಯ ಬಹುದೊಡ್ಡ ಪ್ರಮುಖ ಧಾರ್ಮಿಕ ಉತ್ಸವಗಳಲ್ಲಿ ಒಂದಾಗಿದೆ. ಇದನ್ನ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಮತ್ತು ದೊಡ್ಡ ಯಾತ್ರೆ ಅಂತಾನೆ ಹೇಳ್ಬೋದು. ಈ ಕುಂಭಮೇಳ ಹಲವಾರು ಶತಮಾನಗಳ ಇತಿಹಾಸವನ್ನೇ ಹೊಂದಿದ್ದು ಪುರಾಣಗಳಲ್ಲಿ ಕೂಡ ಇದರ ಉಲ್ಲೇಖ ಇದೆ. ಈ ಕುಂಭಮೇಳ ಅಂದ್ರೆ ಏನು, ಇದರ ಆಚರಣೆಯ ಹಿನ್ನೆಲೆ ಏನು, ಯಾವಾಗಿಂದ ಈ ಆಚರಣೆ ಬಂತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಕುಂಭಮೇಳದ ಇತಿಹಾಸವನ್ನ ಮೂಲ ಮಹಾಭಾರತ, ರಾಮಾಯಣ ಮತ್ತು ಪುರಾಣಗಳಲ್ಲಿ ಕೂಡ ತಿಳ್ಕೋಬಹುದು. ವಿಶೇಷವಾಗಿ ಇದರ ಉಗಮವನ್ನ ಶ್ರೀಮದ್ ಭಾಗವತ, ವಿಷ್ಣು ಪುರಾಣ ಮತ್ತು ಶಿವಪುರಾಣಗಳಲ್ಲಿ ವಿವರಿಸಲಾಗಿದೆ. ಈ ಕುಂಭಮೇಳದ ಮುಖ್ಯ ಕತೆ ಸಮುದ್ರ ಮಥನ ಅಂದ್ರೆ ಕ್ಷೀರಸಾಗರ ಮಥನದಿಂದ ಶುರುವಾಗತ್ತೆ. ಈ ಸಮುದ್ರ ಮಥನದ ಕತೆ ಆಲ್ಮೋಸ್ಟ್ ಎಲ್ಲಾರ್ಗೂ ಗೊತ್ತಿರೋದೇನೆ, ಆದ್ರೂ ಬೇಗ ಬೇಗ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಒಂದು ಸಲ ಈ ದೇವತೆಗಳು ಮತ್ತು ರಾಕ್ಷಸರು ಅಮರತ್ವವನ್ನ ಪಡೆಯೋದಿಕ್ಕೆ, ಅಮೃತವನ್ನ ಪಡೆಯೋದಿಕ್ಕೆ ಕ್ಷೀರಸಾಗರವನ್ನ ಮಥನ ಮಾಡ್ತಾರಂತೆ. ಈ ಮಥನದಲ್ಲಿ ವಿಷ, ಕಾಮಧೇನು, ಲಕ್ಷ್ಮಿ ಹೀಗೆ ಉದ್ಭವಿಸಿ ಕೊನೆಗೆ ಅಮೃತ ಕಲಶ ಅಂದ್ರೆ ಕುಂಭ ಹೊರಬರುತ್ತೆ. ಈ ಸಂದರ್ಭದಲ್ಲಿ ಅಮೃತ ಕಲಶ ಯಾರಿಗೆ ಕೊಡೋದು ಅನ್ನೋ ಪ್ರಶ್ನೆ ಹುಟ್ಟಿ ಕೊನೆಗೆ ಯುದ್ಧನೇ ನಡೆಯುತ್ತೆ. ತದನಂತರ ಈ ಹೋರಾಟದಲ್ಲಿ ದೇವತೆಗಳು ದ್ರೋಣಾಚಾರ್ಯರ ತಂದೆ ಮಹರ್ಷಿ ದಧೀಚಿಯ ನೆರವಿನಿಂದ ಅಮೃತವನ್ನ ರಕ್ಷಿಸಿದ್ರಂತೆ. ಇನ್ನೂ ಕೆಲವು ಕಡೆ ಅಮೃತವನ್ನ ರಾಕ್ಷಸರು ಸ್ವಾಧೀನ ಮಾಡ್ಕೋಬಾರ್ದು ಅಂತ ಒಂದು ದೈವಿಕ ಶಕ್ತಿ ಮಡಿಕೆಯೊಡನೆ ಅಂದ್ರೆ ಕುಂಭದೊಂದಿಗೆ ಹಾರಿ ಹೋಯ್ತು ಅಂತ ಹೇಳ್ತಾರೆ. ಹಾಗೇನೆ ದೇವವೈದ್ಯ ಧನ್ವಂತರಿ ಆ ಕುಂಭವನ್ನ ತಗೊಂಡು ಹೋಗ್ತಾರೆ ಅಂತಾನೂ ಇದೆ. ಈ ದಂತಕಥೆಯ ನಂತರದ ಇತರ ಭಾಗಗಳಲ್ಲಿ ಗರುಡ, ಇಂದ್ರ ಅಥವಾ ಮೋಹಿನಿ ಅಂತ ಕೂಡ ಇದೆ. ಒಟ್ಟಿನಲ್ಲಿ ಇವರುಗಳು ತಗೊಂಡು ಹೋಗೋ ಸಂದರ್ಭದಲ್ಲಿ ಆ ಮಡಿಕೆ ಅಂದ್ರೆ ಕುಂಭದಿಂದ 4 ಸ್ಥಳಗಳಲ್ಲಿ ಅಮೃತದ ಹನಿ ಚೆಲ್ಲಿ ಬಿಡುತ್ತಂತೆ. ಆ ಅಮೃತ ಚೆಲ್ಲಿದ ಸ್ಥಳಗಳೇ ಇಂದು ಕುಂಭಮೇಳ ನಡೆಯೋ 4 ಸ್ಥಳಗಳಾದ ಪ್ರಯಾಗ್ರಾಜ, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕಾ ಅಂತ ಹೇಳ್ತಾರೆ. ಮುಖ್ಯವಾಗಿ ಕುಂಭಮೇಳವನ್ನ ಇದೇ 4 ಜಾಗದಲ್ಲಿ ಯಾಕೆ ಆಯೋಜಿಸಲಾಗುತ್ತೆ ಅನ್ನೋ ಪ್ರಶ್ನೆಗೆ ಇದು ಉತ್ತರ ಆಗಬಹುದು. ಕುಂಭಮೇಳದ ಪ್ರಮುಖ ಉದ್ದೇಶ ಪುಣ್ಯ ಸ್ನಾನ ಅಂದರೆ ಶಾಹಿ ಸ್ನಾನ. ಈ ಪುಣ್ಯ ಸ್ನಾನ ಮುಖ್ಯವಾಗಿ ಪುಣ್ಯ ನದಿಗಳ ತಟಗಳಲ್ಲಿ, ಸಂಗಮ ಸ್ಥಾನಗಳಲ್ಲಿ ನಡೆಯುತ್ತೆ. ಇಲ್ಲಿ ಪ್ರಯಾಗ್ರಾಜ ಗಂಗಾ, ಯಮುನಾ ಮತ್ತು ತ್ರಿವೇಣಿ ಸಂಗಮದ ಸ್ಥಾನ. ಇನ್ನು ಹರಿದ್ವಾರ ಗಂಗಾ ನದಿಯ ತಟದಲ್ಲಿದೆ. ಉಜ್ಜಯಿನಿ ಶಿಪ್ರಾ ನದಿಯ ತಟದಲ್ಲಿದೆ. ನಾಸಿಕ ಗೋದಾವರಿ ನದಿಯ ತಟದಲ್ಲಿದೆ. ಈ ಪುಣ್ಯ ನದಿಗಳ ತಟದಲ್ಲಿರುವುದರಿಂದ ಕೂಡ ಈ ಜಾಗಗಳಲ್ಲೇ ಮುಖ್ಯವಾಗಿ ಕುಂಭಮೇಳ ನಡೆಯುತ್ತೆ ಅನ್ಸುತ್ತೆ. ಇನ್ನ ಇದರ ಬಗ್ಗೆ ಇತಿಹಾಸದಲ್ಲಿ ನೋಡೋದಾದ್ರೆ ಹರ್ಷವರ್ಧನನ ಕಾಲದಲ್ಲಿ ಅಂದ್ರೆ ಸುಮಾರು 7ನೇ ಶತಮಾನದಲ್ಲಿ ಚೀನಾದ ಯಾತ್ರಿಕ ಹ್ಯೂನ್ಸಾಂಗ್ ಭಾರತಕ್ಕೆ ಬಂದು ಕುಂಭಮೇಳದ ವೈಭವವನ್ನ ವಿವರಿಸಿದ್ರಂತೆ.
ಈ ಕುಂಭಮೇಳವನ್ನ ಮುಖ್ಯವಾಗಿ ಗ್ರಹ ನಕ್ಷತ್ರಗಳ ಚಲನೆಗೆ ಅನುಗುಣವಾಗಿ ಆಯೋಜಿಸಲಾಗುತ್ತೆ. ಬೃಹಸ್ಪತಿ ಅಂದರೆ ಗುರುಗ್ರಹದ ಚಲನೆಯನ್ನ ಆಧರಿಸಿ ಕುಂಭಮೇಳದ ದಿನಾಂಕವನ್ನ ನಿರ್ಧರಿಸಲಾಗುತ್ತೆ. ಗುರುಗ್ರಹ ಕುಂಭ ರಾಶಿಯನ್ನ ಪ್ರವೇಶ ಮಾಡಿದಾಗ, ಸೂರ್ಯಗ್ರಹ ಮೇಷರಾಶಿಯಲ್ಲಿದ್ದಾಗ ಹರಿದ್ವಾರದಲ್ಲಿ ಕುಂಭಮೇಳದ ಆಚರಣೆ ನಡೆಯುತ್ತೆ. ಗುರುಗ್ರಹ ವೃಷಭ ರಾಶಿಯಲ್ಲಿ ಹಾಗೂ ಸೂರ್ಯ ಮಕರ ರಾಶಿಯಲ್ಲಿದ್ದಾಗ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತೆ. ಸೂರ್ಯ ಕಟಕ ರಾಶಿಯಲ್ಲಿದ್ದಾಗ ನಾಸಿಕ್ನಲ್ಲಿ, ಹಾಗೆ ಸೂರ್ಯ ಮೇಷದಲ್ಲಿದ್ದಾಗ ಉಜ್ಜಯಿನಿಯಲ್ಲಿ ಕುಂಭಮೇಳ ನಡೆಯುತ್ತೆ. ಗುರು ಮತ್ತು ಸೂರ್ಯ ಮೇಷರಾಶಿಯಲ್ಲಿದ್ದು ಚಂದ್ರ ಮಕರ ರಾಶಿಗೆ ಬಂದಾಗ ಕೂಡ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತೆ. ಈ ಕುಂಭಮೇಳ ಮುಖ್ಯವಾಗಿ ಅರ್ಧ ಕುಂಭಮೇಳ ಅಂದ್ರೆ 6 ವರ್ಷಗಳಿಗೊಮ್ಮೆ ನಡೆಯೋ ಕುಂಭಮೇಳ, ಪೂರ್ಣ ಕುಂಭಮೇಳ ಅಂದರೆ 12 ವರ್ಷಗಳಿಗೊಮ್ಮೆ ನಡೆಯೋ ಕುಂಭಮೇಳ ಮತ್ತು Mahakumbamela ಅಂದರೆ 144 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಲಕ್ಷಾಂತರ ಸಾಧುಗಳು, ನಾಗ ಸನ್ಯಾಸಿಗಳು, ತಪಸ್ವಿಗಳು ಕುಂಭಮೇಳದಲ್ಲಿ ಪಾಲ್ಗೊಳ್ತಾರೆ. ದೇಶ ವಿದೇಶಗಳಿಂದ ಪ್ರಸಿದ್ಧ ವ್ಯಕ್ತಿಗಳು, ಪ್ರವಾಸಿಗಳು ಹಾಗೆ ಸಹಸ್ರಾರು ಸಂಖ್ಯೆಯಲ್ಲಿ ಸನಾತನ ಧರ್ಮದ ಅನುಯಾಯಿಗಳು ಬಂದು ಈ ಕುಂಭಮೇಳದಲ್ಲಿ ಶಾಹಿ ಸ್ನಾನ ಅಂದರೆ ಮಹಾಸ್ನಾನವನ್ನ ಮಾಡ್ತಾರೆ. ಈ ಶಾಹಿ ಸ್ನಾನ ಈ ಮೇಳದ ಮುಖ್ಯ ಆಕರ್ಷಣೆ ಹಾಗೂ ಉದ್ದೇಶವಾಗಿದ್ದು, ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಮೂಲಕ ಮುಕ್ತಿಯನ್ನ ಪಡೆಯಬಹುದು ಅನ್ನೋದು ನಂಬಿಕೆ. ಮೊದಲ ದಿನ ಅಖಾಡಗಳಿಗೆ ಪ್ರಥಮ ಸ್ನಾನದ ಅವಕಾಶವನ್ನ ನೀಡಲಾಗುತ್ತೆ. ಇನ್ನು ಅಖಾಡಗಳು ಅಂದರೆ ನಾಗಾ ಸಮುದಾಯಗಳು ಪ್ರಮುಖ ಪಥಸಂಚಲನೆಯನ್ನ ನಡೆಸ್ತಾರೆ. ಧಾರ್ಮಿಕ ಉಪನ್ಯಾಸಗಳು, ಭಜನೆ, ಕೀರ್ತನೆ, ಹೋಮ, ಯಜ್ಞಗಳು ನಡೆಯುತ್ತೆ. ನಾಗಾ ಸಾಧುಗಳು, ಅಘೋರಿಗಳು ಶರೀರಕ್ಕೆ ಬೂದಿ ಸವರ್ಕೊಂಡು ತಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನ ಪ್ರದರ್ಶನ ಮಾಡ್ತಾರೆ. ಇವರಲ್ಲಿ ಪ್ರಮುಖ ಅಖಾಡಗಳೆಂದರೆ ಜುನಾ ಅಖಾಡ, ಮಹಾನಿರ್ವಾಣ ಅಖಾಡ, ಅಟಲ್ ಅಖಾಡ, ನಿರಂಜನಿ ಅಖಾಡ, ಮಾಂಡವಿ ಅಖಾಡ. ಇನ್ನ ಇತಿಹಾಸದಲ್ಲಿ ನೋಡೋದಾದ್ರೆ 1870ರ ಕುಂಭಮೇಳ ಹರಿದ್ವಾರದಲ್ಲಿ ನಡೆಯುತ್ತೆ ಹಾಗೂ 1954ರ ಕುಂಭಮೇಳ ಪ್ರಯಾಗರಾಜ್ನಲ್ಲಿ ನಡೆಯುತ್ತೆ. ಈ ಮೇಳದಲ್ಲಿ ಜನಸಂದಣಿಯಿಂದಾಗಿ 800 ಜನ ಮೃತಪಡ್ತಾರೆ. 2013ರ ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತೆ. ಇದರಲ್ಲಿ 10 ಕೋಟಿಗೂ ಹೆಚ್ಚು ಜನ ಭಾಗವಹಿಸ್ತಾರೆ. ಇದನ್ನ ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಭೆ ಅಂತ ದಾಖಲು ಮಾಡಲಾಗುತ್ತೆ. ಇನ್ನ 2019ರ ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತೆ ಮತ್ತು ಯುನೆಸ್ಕೋ ಮಾನವತಾ ಪರಂಪರೆಯ ಭಾಗವಾಗಿ ಇದನ್ನ ಗೌರವಿಸಲಾಗುತ್ತೆ. ಮುಂಚೆನೆ ಹೇಳಿದಾಗೆ ಇತ್ತೀಚಿನ ವರ್ಷಗಳಲ್ಲಿ ಮಾಧ್ಯಮ, ಆಧುನಿಕ ತಂತ್ರಜ್ಞಾನ ಮತ್ತು ಸಾಮಾಜಿಕ ಮಾಧ್ಯಮಗಳು ಕುಂಭಮೇಳವನ್ನ ಮತ್ತಷ್ಟು ಜನಪ್ರಿಯಗೊಳಿಸಿದೆ. ಸರ್ಕಾರಗಳು ಕೂಡ ಸುರಕ್ಷತೆ, ಶುದ್ಧತೆ, ಪರಿಸರ ಸಂರಕ್ಷಣೆ, ಪ್ಲಾಸ್ಟಿಕ್ ನಿಷೇಧ ಇತ್ಯಾದಿಗಳಿಗೆ ಹೆಚ್ಚು ಗಮನವನ್ನ ಹರಿಸ್ತಾ ಇದೆ. ಪ್ರಸ್ತುತ 2025 ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಈ Mahakumbamela ನಡೆಯುತ್ತೆ. ಈ ಕುಂಭಮೇಳವನ್ನ ದೇಶದ ವಿವಿಧ ಪವಿತ್ರ ನದಿಗಳ ತಟದಲ್ಲಿ ಕೂಡ ಆಯೋಜನೆ ಮಾಡಲಾಗುತ್ತೆ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಕುಂಭಮೇಳದಲ್ಲಿ ಭಾಗವಹಿಸಲು ಸಾಧ್ಯವಾಗದೇ ಇರೋ ಜನರು ಕರ್ನಾಟಕದಲ್ಲಿ ಟಿ ನರಸೀಪುರದಲ್ಲಿ ನಡೆಯೋ ಕುಂಭಮೇಳದ ಆಚರಣೆಯಲ್ಲಿ ಪಾಲ್ಗೊಂಡು ಪವಿತ್ರ ಸ್ನಾನ ಮಾಡಬಹುದು. ಇದೇ ಫೆಬ್ರವರಿ 10ರಿಂದ 3 ದಿನಗಳ ಕಾಲ ಟಿ ನರಸೀಪುರದಲ್ಲಿ ಕೂಡ ಕುಂಭಮೇಳವನ್ನ ಆಯೋಜನೆ ಮಾಡಲಾಗಿದೆ. ಈ ಪುಣ್ಯ ಸ್ನಾನ ಮನಸ್ಸಿನ ಮಲಿನವನ್ನ ತೊಳೆಯೋ ಸ್ನಾನವಾಗಿದ್ದು, ಯಾವುದೇ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದ್ರೂ ಕೂಡ ಕುಂಭಮೇಳದ ಅನುಭವವನ್ನ ಪಡೆಯಬಹುದು.
ಈ ಪುಣ್ಯ ನದಿ, ಪ್ರಕೃತಿ ನಮಗೆ ಸಿಕ್ಕಂತ ವರ. ಈ ಆಚರಣೆಯ ನೆಪದಲ್ಲಿ ಸ್ವಚ್ಛತೆಯನ್ನ ಹಾಳು ಮಾಡ್ದಂಗೆ ಶಿಸ್ತನ್ನ ಕಾಪಾಡಿ, ಸ್ವಚ್ಛತೆಯನ್ನ ಕಾಪಾಡಿ ಅನ್ನೋದು ನಮ್ಮ ವಿನಂತಿ. ಇನ್ನ ಹಿಂದೂ ಸನಾತನ ಧರ್ಮದ ಆಚರಣೆ ಯಾವುದೇ ಇರಲಿ, ಅದರಲ್ಲೊಂದು ವೈಜ್ಞಾನಿಕ ಕಾರಣ ಅನ್ನೋದು ಇದ್ದೇ ಇರುತ್ತೆ. ಕಾರಣ ಏನೇ ಇರಲಿ, ನಮ್ಮ ಹಿಂದೂಗಳು ಇಷ್ಟೊಂದು ಸಂಖ್ಯೆಯಲ್ಲಿ ಧಾರ್ಮಿಕ ಆಚರಣೆಯಲ್ಲಿ ಭಾಗವಹಿಸ್ತಾರೆ ಅನ್ನೋದು ಹೆಮ್ಮೆ ಪಡೋ ವಿಷಯ. ಸಾಧ್ಯತೆ ಇರೋರು, ಆಗುತ್ತೆ ಅನ್ನೋರು, ವ್ಯವಸ್ಥೆ ಇರೋರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕುಂಭಮೇಳವನ್ನ ಯಶಸ್ವಿಯಾಗಿಸುವುದು ಪ್ರತಿಯೊಬ್ಬ ಹಿಂದುವಿನ ಪರಮ ಕರ್ತವ್ಯ. ಕುಂಭಮೇಳದ ಬಗ್ಗೆ ನಮಗೆ ತಿಳಿದಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.